ನಾನು ಹೇಳ್ತೀನಲ್ರಿ, ಬಾಲಕೃಷ್ಣ ಪಾಪ ಅಧಿಕೃತವಾಗಿ ಹೇಳಿ ತಪ್ಪು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಅಧಿಕೃತವಾಗಿ ಬಾಲಕೃಷ್ಣ ಹೇಳಿದ್ರು, ಮನಸ್ಸಿನಲ್ಲೇ ಹೇಳ್ಕೊತಿದ್ದಾರೆ ಅರ್ಥ ಸಚಿವ ಸಿದ್ದರಾಮಯ್ಯನವರು. ಇದಾಗ ಕೆಲಸ ಅಲ್ರಿ. ಅವ್ರು ಯಾರೋ ನಮ್ಗೆ ಗೈಡ್ ಮಾಡಿದ್ರು, ಅದು ಆ ಗೈಡ್ ಮಾಡಿದ ಪ್ರಕಾರ ಜನಕ್ಕೆ ಟೋಪಿ ಹಾಕಿ ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ವಿ, ನಮ್ಮ ಕೆಲಸ ಮುಗೀತು. ಇನ್ನು ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆ ಈ ಸರ್ಕಾರವೂ ಇರೋದಿಲ್ಲ, 5 ಗ್ಯಾರಂಟಿನೂ ಇರಲ್ಲ ಅನ್ನೋದು ಮುಖ್ಯಮಂತ್ರಿಗಳಿಗೆ ಗೊತ್ತು. ಹಾಗಾಗಿ ಸರ್ಕಾರ ಇದ್ದರೆ ತಾನೇ ಗ್ಯಾರಂಟಿಗಳು ಜಾರಿಗೆ ತರೋದು. ಅಕಸ್ಮಾತ್ ನೀವು ಹೇಳಿದ್ರಿ, ಅಕಸ್ಮಾತ್ ಅಂತ ಹೇಳಿ, ಅಕಸ್ಮಾತ್ ಉಳಿದ್ರೆ ಸರ್ಕಾರ, ಸಿದ್ದರಾಮಯ್ಯನವರು ಅನಧಿಕೃತವಾಗಿ ಅವರ ಸ್ನೇಹಿತರ ಹತ್ರ ಹೇಳ್ಕೊತಾ ಇದ್ದಾರೆ, ನಾವು ಆ ಗ್ಯಾರಂಟಿನ ಉಳಿಸ್ಕೊಳಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಪಾಪರ್ ಎದ್ದೋಗಿದ್ದೇವೆ. ಒಂದು ಅಭಿವೃದ್ಧಿ ಕಾರ್ಯ ಇಡೀ ರಾಜ್ಯದಲ್ಲಿ ಇಂಥದ್ದು ನಾವು ಮಾಡಿದ್ರೆ ತೋರಿಸ್ಬಿಡ್ಲಿ ನೋಡೋಣ. ಬಹಳ ಅನ್ಯಾಯ.